ಹಲೋ ಹಲೋ ಹಾಂ ನಮಸ್ಕಾರ, ಚೆನ್ನಾಗಿದ್ದೀರಾ?
ಹಲೋ ಸರ್, ನಮಸ್ಕಾರ. ಹಾಂ, ತಾವು ಸರ್?
ಹಾಂ, ಎಲ್ಲಿದ್ದೀರಾ? ಒಂದು ಎರಡು ಮೂರು ಸರಿ ಫೋನ್ ಮಾಡಿದೆ ನಾನು ನಿಮಗೆ, ನೀವು ಸಿಕ್ಕಲಿಲ್ಲ ನನಗೆ.
ಅದೇ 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 ಸರ್, ನಿಮ್ಮದು ಮಗನ ಮದುವೆ ಟೈಮ್ಲಿ ನೀವು ಕಾಲ್ ಮಾಡಿದ್ರಿ ಅಲ್ವಾ? ನಾನು ಮಾತಾಡ್ತಲ್ಲ ಸರ್ ನಿಮ್ಮ ಹತ್ರ.
ಹೌದು, ಹೇಳಿದೆ.
ಸರ್ ಹೇಳಿದ್ರಿ ನೀವು ಮಗಂದು ಮದುವೆ ಐತೆ ಅಂತ.
ಹ್ಞೂ,
ನಾನು ಹೊರಗಡೆ ಇದ್ದೀನಿ ಸರ್, ಬರ್ತೀನಿ ಅಂತ ಹೇಳಿದೆ.
ಹೌದೌದು.
ಬರೋಕ್ಕಾಗಲಿಲ್ಲ ಪಾಪ. ಅದಾದಮೇಲೆ ಮತ್ತೆ ತಿರ್ಗಾ ಮಾಡಿದ್ರೆ ಏನೋ ಕಾಣುತ್ತೆ, ನಾನೆಲ್ಲ ಬ್ಯುಸಿ ಇದ್ದೆ ಏನೋ ಕಾಣುತ್ತೆ, ಮತ್ತೆ ನೋಡ್ಕೊಳಕ್ಕಾಗಿಲ್ಲ ಸರ್.
ಹಾಂ ಹಾಂ, ಹೌದು. ಹಾಂ ಹಾಂ, ಮತ್ತೆ ಎಲ್ಲಿದ್ದೀರಿ?
ಸರಿ ಶ್ರೀಧರ್ ಸರ್, ಇನ್ನೇನು ಸಮಾಚಾರ?
ಏನಿಲ್ಲ, ಸಮಾಚಾರ ಎಲ್ಲ ಗೊತ್ತಾಯ್ತಲ್ಲ.
ಅಯ್ಯೋ, ದೊಡ್ಡ ಸಮಾಚಾರ ಸರ್, ನಿನ್ನೆಯಿಂದ ನಡೀತಾ ಐತಲ್ಲ ಪಾಪ.
ಹಾಂ ಹೌದು ಹೌದು.
ಹಾಂ ಪಾಪ.
ಹಾಂ, ಎಲ್ಲಿ ಊರಲ್ಲಿದ್ದೀರಾ ಬೆಂಗಳೂರಲ್ಲಿದ್ದೀರಾ?
ಇಲ್ಲ ಸರ್, ಇಲ್ಲ ಇಲ್ಲ, ಸ್ವಲ್ಪ ನಾನು ಖಾನಾಪುರದಲ್ಲಿದ್ದೀನಿ, ಬೆಳಗಾವಿ ಡಿಸ್ಟಿಕ್ಕು ಖಾನಾಪುರ.
ಹಾಂ, ಬರೋದು?
ಬರೋದು ಇನ್ನೊಂದು 5 ಡೇಸ್ ಆಗುತ್ತೆ ಸರ್.
ಹೌದಾ?
ಹ್ಞೂ ಹ್ಞೂ
ಓಹ್, ಏನು ಸುಮ್ಮನೆ ಹೋಗಿದ್ದೀರಾ?
ಇಲ್ಲ ಸರ್, ಶೂಟಿಂಗ್ ಇತ್ತು ಒಂದು ಆಲ್ಬಮ್ ಸಾಂಗು, ಹಾಗಾಗಿ ಬಂದಿದ್ದೀನಿ ಖಾನಾಪುರ.
ಹಾಂ,
ಬಂದು ಒಂದು 4 ಡೇಸ್ ಆಯಿತು ಬಂದು.
ಓ ಸರಿ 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 ಸರಿ.
ನಿನ್ನೆ ಮಧ್ಯಾಹ್ನ ನನಗೂ ವಿಚಾರ ಗೊತ್ತಾಯಿತು,
ಹಾಂ
ಹಾಗಾಗಿ ಭಾಳ ನೋವಾಯಿತು. ಏನು ಮಾಡೋಕ್ಕಾಯ್ತಲ್ಲ ಪಾಪ.
ಹೌದು, ಎಲ್ಲ ಯಾಕಂದರೆ ನೀವೆಲ್ಲ ಹೋರಾಟ ಮಾಡಿದವರು, ನೀವು ಸ್ಟಾರ್ಟ್ ಮಾಡಿದ್ದೇ ನೀವು.
ಏನು ಮಾಡೋದು ಸರ್ ಪಾಪ. ಇವತ್ತು ಮಧ್ಯಾಹ್ನ ನೋಡಿದೆ ಪಾಪ, ನೀವು ಅಗ್ನಿ ಸ್ಪರ್ಶ ಮಾಡೋದು ಒಂದು ವಿಡಿಯೋ ನೋಡಿದೆ, ನಾನು ನೆನೆಸ್ಕದೆ, ತಡಪ್ಪ ಶ್ರೀಧರ್ ಸರ್ದು ವಿಡಿಯೋ ಫಾರ್ವರ್ಡ್ ಮಾಡೋಣ ಅನ್ಕಂಡೆ, ಯಾವುದೋ ಒಂದು ಕೆಲಸ ಸಡನ್ಲಿ ಬೀಳ್ತು, ಒಂದು ಲೊಕೇಶನ್ಗೆ ಹೋಗ್ಬಿಟ್ಟಿವಿ, ಅಲ್ಲಿ ಯಾರೋ ಸ್ವಲ್ಪ ಪರ್ಮಿಷನ್ ಲೆಟ್ರ್ ಬೇಕು ಅದು ಬೇಕು ಅನ್ಕೊಂಡು ತಲೆ ತಿಂದ್ಬಿಟ್ರು.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಹಾಗಾಗಿ ಡೈವರ್ಟ್ ಆಗ್ಬಿಡ್ತು ನನಗೆ.
ಹ್ಞೂ ಹ್ಞೂ ಹ್ಞೂ.
ಫ್ರೀ ಇದ್ದೆ, ನಿಮ್ಮ ವಿಡಿಯೋಸ್ ನೋಡ್ತಾ ಇದ್ದೆ ಸರ್ ನಾನು ಆವತ್ತು ಅಂತ್ಯ ಸಂಸ್ಕಾರ ಆಗಿದ್ದು.
ಓ ಸರಿ ಸರಿ ಸರಿ,
ನನಗೆ ಯಾರೋ ಕಳ್ಸ್ಕೊಟ್ಟಿದ್ರು, ನಾನು ನಿಮಗೆ ಫಾರ್ವರ್ಡ್ ಮಾಡೋಣ ಅನ್ಕೊಂಡೆ, ಮಾಡೋಕ್ಕಿಲ್ಲ, ಕಳ್ಸ್ಕೊಡ್ತೀನಿ ಆಮೇಲೆ ನನಗೆ. ಅದು ನೀವು ಅವತ್ತಿನ ದಿನ ನೀವು ಅಗ್ನಿಸ್ಪರ್ಶ ಮಾಡೋದು ಮತ್ತೆ ಪೂಜೆ ಕೂತಿರೋದೆಲ್ಲ ಐತೆ ಅದರಲ್ಲಿ.
ಕಳಿಸಿ ಕಳಿಸಿ. ಹೌದು, ಸರಿ ಸರಿ ಸರಿ.
ಹಾಂ, ಆ ದಿನ ನೆನ್ಸ್ಕೊಂಡೆ ನೋಡಿ, ಅದು
ಹ್ಞೂ,
16 ವರ್ಷ ಆಗೋಯ್ತು ನೋಡಿ. ಕೊನೆ ಈ ಕೆಲಸ ಮಾಡ್ಬಿಟ್ರಲ್ಲ ಸರ್ ಈ ಥರ ಅವರು.
ಹೌದು ಹೌದು, ಕರೆಕ್ಟ್ ಕರೆಕ್ಟ್. ನಿಜ ಏನು ಕೆಲಸ ಮಾಡ್ಬಿಟ್ರು ನೋಡಿ.
ತೋ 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 ಭಾಳ ಬೇಜಾರಾಗತ್ತೆ.
ಹ್ಞೂ, ಭಾಳ ಅನ್ಯಾಯ ಇದು.
ಒಬ್ಬರು ಕಲಾವಿದರು ಕುಟುಂಬದವರು ಆಗಿತ್ಕೊಂಡವರು
ಏನು ಪ್ರಯೋಜನ ಇಲ್ಲ, ಪ್ರಯೋಜನ.
ಇನ್ನೊಂದು ಕಲಾವಿದ್ರ ಕುಟುಂಬಕ್ಕೆ ಮಾಡಿದ್ದಂಥ ಒಂದು ಅಪಮಾನ ಇದು.
ಹೌದು ನಿಜವಾಗ್ಲು, ಮತ್ತೆ ಇನ್ನೇನು.
ಈ ಅವಮಾನ ಇಡೀ ಕರ್ನಾಟಕಕ್ಕೆ ಒಂಥರ ಅವಮಾನ ಆದಂಗೆ ಸರ್ ಇದು.
ಹ್ಞೂ, ಹೌದು ಹೌದು
ಯಾಕಂದ್ರೆ
ಹೌದು
ನೋಡಿ, ಅವರು ವಿಷ್ಣು ಸರ್ ತೀರ್ಕೊಂಡು 16 ವರ್ಷ ಆದರೂ ಇವತ್ತಿಗೂ ಜನ ಅವ್ರನ್ನ ಯಾವ ಉತ್ತುಂಗದಲ್ಲಿ ಏರ್ಸ್ಕೊಂಡು ಇವತ್ತು ಆರಾಧಿಸ್ತವ್ರೆ ಜನ ಅವ್ರ.
ಹೌದು, ಕರೆಕ್ಟ್ ಕರೆಕ್ಟ್, ನಿಜವಾಗ್ಲು ಅದು ನಿಜವಾಗ್ಲು.
ಹಾಗಾಗಿ ಎಷ್ಟೊಂದು ಹೋರಾಟಗಳು ಸರ್ ಮಾಡಿದ್ದು.
ಹ್ಞೂ ಹ್ಞೂ,
ಪಾಪ ನೀವಂತೂ ಬಿಗಿನಿಂಗಿಂದ ಪಾಪ ನಮ್ಗಳಿಗೆ ಸಾಥ್ ಕೊಟ್ಕೊಂಡು ನಿಂತ್ಕೊಂಡ್ರಿ ಪಾಪ.
ಹೌದು. ನಮ್ಮಲ್ಲಿ ಒಬ್ಬೊಬ್ಬರಿಗೆ ಅವ್ರವ್ರ ಪ್ರತಿಷ್ಠೆಗಳು ಜಾಸ್ತಿ ಆಗ್ಬಿಟ್ಟಿದೆ ಇಲ್ಲಿ, ಅವ್ರವ್ರ ಸ್ವಂತ ಪ್ರತಿಷ್ಠೆಗಳು ಜಾಸ್ತಿ ಆಗ್ಬಿಟ್ಟಿದೆ, ಅದರಿಂದ.
ಈಗ ನಿಮ್ಮನ್ನ ನೋಡಿದ್ರೆ ಒಂದ್ ಸ್ವಲ್ಪ ಖುಷಿ ಸರ್ ಮನಸ್ಸಿಗೆ. ಏನ್ ಸರ್? ಸರ್ ಅದೇ ಸರ್, ಅದು ನಾನು ಸಾಕಷ್ಟು ಬಾರಿ ಪಾಪ ನಿಮ್ಮ ಹತ್ರ ಚರ್ಚೆ ಮಾಡಿದ್ದೆ ನಾನು. ಸರ್, ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ತುಂಬಾ ಇದೆ.
ಹೌದು, ಇಲ್ಲ ಕರೆಕ್ಟು.
ಈ ಒಗ್ಗಟ್ಟು ಒಂದು ಇದ್ರೆ ಇವತ್ತು ಯಾರು ಟಚ್ ಮಾಡಕ್ ಆಗ್ತಾ ಇರ್ಲಿಲ್ಲ ಸರ್ ಅದು.
ನಾನು ಬಹಳಷ್ಟು ಸರಿ ಹೇಳಿ ನೋಡಿದೆ ನಾನು. ಹಾಂ ಹೌದು, ನಿಜವಾಗ್ಲು.
ನಿಜವಾಗ್ಲೂ ಆಗ್ತಾ
ನಾನು 2 ಇಯರ್ಸ್ ಹಿಂದೆ ಬೇಜಾರಾಗ್ಬಿಡ್ತು ಸರ್ ನನಗೆ.
ಕರೆಕ್ಟ್, ಹೌದು.
ಯಾಕಂದ್ರೆ ಯಾರು ಯಾರ ಮಾತು ಕೇಳ್ತಾ ಇಲ್ಲ, ಎಲ್ಲ ನಂದ ಮೇಲೂ ನಂದ ಮೇಲೂ, ನಂದೇ ನಡಿಬೇಕು, ನಂದೇ ಆಗ್ಬೇಕು, ನಂದೇ ಹೆಸರು ಬರಬೇಕು, ನನ್ನಿಂದಾನೇ ಆಗ್ಬೇಕು, ಇದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡ್ತಾರೆ ಹೊರ್ತು ಎಲ್ಲ ಒಗ್ಗಟ್ಟಾಗಿ ಹೋಗೋಣ, ಒಂದು ಹೋರಾಟ ಮಾಡಿ ಅದನ್ನ ಉಳಿಸ್ಕೊಳ್ಳೋಣ ಅನ್ನೋದು ಮನಸ್ಥಿತಿಗಳೇ ಕಡಿಮೆ ಆಗೋಯ್ತಲ್ಲ ಸರ್ ನಮ್ಮಲ್ಲಿ.
ಇಲ್ಲ ಇಲ್ಲ, ಹೌದು. ಹ್ಮ್ ಹ್ಮ್ ಹೌದು ಹೌದು, ಕರೆಕ್ಟ್. ಇಲ್ಲ ಇಲ್ಲ ಇಲ್ಲ, ಹೌದು, ನಿಜವಾಗ್ಲೂ ಅದು ನಿಜವಾಗ್ಲೂ.
ಯಾಕಂದ್ರೆ ನಾನು ಇನ್ನೊಬ್ಬರ ಬಗ್ಗೆ ದೂರೋದಕ್ಕಿಂತ ನನ್ನನ್ನು ಸೇರಿ ಹೇಳ್ತಾ ಇದ್ದೀನಿ ನಾನು, ಅಲ್ವಾ ಸರ್?
ಹೌದು, ಕರೆಕ್ಟ್, ನಿಜವಾಗ್ಲೂ ಅದು ನಿಜವಾಗ್ಲೂ.
ನಮ್ಮನ್ನು ಸೇರಿ ಹೇಳ್ತಾ ಇರೋದು ನಾನು.
ಹೌದು ಹೌದು ಹೌದು,
ಇದು ಒಗ್ಗಟ್ಟಿನ ಕೊರತೆ ಇವತ್ತು ಈ ಕೆಲಸ ಕಾರಣ ಆಗ್ಬಿಡ್ತದೆ ಶ್ರೀಧರ್ ಸರ್.
ನಿಜವಾಗ್ಲೂ ಹೌದು, 100% ಅದು. ಹ್ಮ್
ಪಾಪ ನಾವಂತೂ ಸರ್ ನಿಮ್ಗೆ 2003-4 ಇಂದನೂ ಪಾಪ ಮನೆ ಹತ್ರ ಬಂದ್ರೆ ನೀವು ಸ್ಪಂದಿಸ್ತಿದ್ರಿ.
ಹ್ಮ್ ಕರೆಕ್ಟ್, ಹೌದು,
ವಿಷ್ಣು ಸರ್ದು ಯಾವುದೇ ಸಿನಿಮಾ ಶೂಟಿಂಗ್ ಹೋಗಿದ್ರು ಪಾಪ ನೀವು ನನ್ನ ಹೆಸರು ಹೇಳ್ಬಿಟ್ರಪ್ಪ ಈ ತರಕ್ಕೆ ಹೋಗವ್ರೆ ಅಂತಾನು ಹೇಳ್ಬಿಡ್ತಿದ್ರಿ.
ನಿಜವಾಗ್ಲೂ ಹೌದು ಹೌದು,
ಅಷ್ಟು ಅವಾಗಿಂದನೂ ಅಭಿಮಾನ ನಿಮ್ ಕಂಡ್ರೆ ಪಾಪ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು,
ನೀವು ಮಾತಾಡೋಣ ಎಲ್ಲ ನಮ್ಗೊಂಥರ ಅಭಿಮಾನ ಮನೇಲಿ.
ಕರೆಕ್ಟ್, ಹೌದು ಸರ್.
ಇವತ್ತು ಬಹಳ ಬೇಜಾರಾಯ್ತು ಸರ್. ನೀವು ಹೆಂಗ್ ತಡ್ಕಂದ್ರಿ ಸರ್ ಈ ನೋವನ್ನ?
ಭಾಳ ಏನು ಮಾಡೋಕ್ಕಾಗಲ್ಲ, ಏನು ಮಾಡೋದಲ್ಲಿ, ದೇವ್ರ ನಿದ್ದೆ ಇಲ್ಲ ಏನಿಲ್ಲ, ಆ ಥರ ಆಗ್ಬಿಟ್ಟಿದೆ ಇವಾಗ. ಸುಮ್ಮನೆ ಆಗ್ತಾ ಇದೆ.
ಯಾಕಂದ್ರೆ ನಾವು ಅಭಿಮಾನಿಗಳಾಗಿ ಹೊರಗಡೆಯಿಂದ ನೋಡಿದ್ವಿ ನಾವು, ನೀವು ಹತ್ತಿರದಲ್ಲೇ ಇದ್ರಿ ನೀವು, ಅಲ್ವಾ ಸರ್?
ಹೌದು, ಕರೆಕ್ಟ್, ಹೌದು ಹೌದು, ನಿಜವಾಗ್ಲು.
ಬೆಳಿಗ್ಗೆ ಆಗ್ಲಿ ಸಂಜೆ ಆಗ್ಲಿ ಜೊತೆಲಿ ಇರ್ತಿದ್ದವ್ರು ನೀವು. ಆಮೇಲೆ ನಿಮ್ಮ ಒಂದು ಅಡಿಗೆ, ಅವ್ರ ಕೈ ರುಚಿ ಅವ್ರಿಗೆ ಎಷ್ಟು ವರ್ಷ ಇಳಿಸ್ಬಿಟ್ಟಿತ್ತು ಅವ್ರಿಗೆ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಹೌದು ಹೌದು
ಆ ರುಚಿ ಆ ತಿಂದು ಅವ್ರ ದೇಹನ ಗಟ್ಟಿಯಾಗಿ ಇಟ್ಕೊಂಡಿದ್ದವ್ರು ವಿಷ್ಣು ಸರ್ ಪಾಪ.
ಹೌದು, ಕರೆಕ್ಟ್,
ಎಲ್ಲ ಕಡೆನೂ ಪಾಪ ನಿಮ್ಮ ಹೆಸರನ್ನ ಹೇಳ್ತಾ ಇದ್ರು.
ಹೌದು, ಬೇಕಾದಷ್ಟು ಹೇಳ್ತಾರೆ ಬಿಡಿ.
ಈಗ ಸಾಕಷ್ಟು ಇಂಟರ್ವ್ಯೂಗಳನ್ನ ನೋಡಿದಾಗ ವಿಷ್ಣು ಸರ್ ಮನೆಗೆ ಬಂದಂತ ನಿರ್ಮಾಪಕರು ಇರ್ಬೋದು ಅಥವಾ ನಿರ್ದೇಶಕರು ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಅವರೆಲ್ಲ ನಿಮ್ಮ ಹೆಸರು ಹೇಳ್ತಾರಲ್ಲ ಸರ್.
ಹ್ಞೂ ತಮಿಳ್ ಇಂಡಸ್ಟ್ರಿನವ್ರು ಮಾತಾಡಿದ್ರು, ತಮಿಳ್ ಇಂಡಸ್ಟ್ರಿ ತಮಿಳ್ ಪೇಪರ್ನಲ್ಲೆಲ್ಲ ಮಾತಾಡಿದ್ರಲ್ಲ.
ಅಲ್ಲ, ನಿಮ್ಮ ಹೆಸರು ಹೇಳ್ತಾರೆ ಲೆಕ್ಕ ಕಡೆ. ನೋ ಮನೆಗ್ ಬಂದ್ರೆ ವಿಷ್ಣು ಸರ್ ನಿಮ್ಮ ಹೆಸರು ಕೇಳ್ತಾ ಇದ್ರಂತೆ, ನೀವು ಅವ್ರ ಕಿವಿಗಳಿಗೆ ಹೋಗ್ಬಿಟ್ಟೈತೆ ನೋಡಿ ನಿಮ್ಮ ಹೆಸರು.
ಹಾಂ, ಅಷ್ಟು ಇದು ಮಾಡಿದ್ರು. ಹಾಂ ಹ್ಞೂ
ಆಮೇಲೆ ನೀವು ಅವರು ಊಟ ಮಾಡೋ ಟೈಮಲ್ಲಿ ನಿಮ್ಮನ್ನ ಕರೆಯೋದು, ನೀವು ಬಡಿಸೋದು, ನಿಮ್ಮ ಒಂದು ಆಹಾರ ಟೇಸ್ಟ್ ಅವ್ರಿಗೆ ಇಷ್ಟ ಆಗಿದ್ದು ಅದೆಲ್ಲ ಹೇಳ್ತಾರೆ ನೋಡಿ ಇವಾಗ್ಲೂ.
ಹೌದು, ಕರೆಕ್ಟು, ನಿಜವಾಗ್ಲು ನಿಜ ಹೇಳ್ತಾರೆ, ಹೌದು,
ನಾವು ಎಷ್ಟೋ ಸಾಕಷ್ಟು ಇಂಟರ್ವ್ಯೂಗಳು ನೋಡಿದಾಗ ಖುಷಿ ಆಗತ್ತೆ ಪಾಪ, ಅಷ್ಟೊಂದು ಆತ್ಮೀಯತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ
ಆಮೇಲೆ ಕೊನೆಯ ದಿನ ಅಂತೂ ಪಾಪ ನೀವೇ ಅಂತ್ಯ ಸಂಸ್ಕಾರ ಮಾಡಿದ್ರಿ.
ಹೌದು,
ಆ ದಿನಗಳು ಬಹಳ ಇವತ್ತು ತುಂಬಾ ಮೆಲ್ಕಾಗ್ಬಿಡ್ತು ಸರ್.
ನಿಜವಾಗ್ಲು.
ಮಧ್ಯಾಹ್ನ ನೋಡ್ದೆ ನಾನು ಆ ವಿಡಿಯೋಸ್ನ.
ಹಾಂ ಹಾಂ
ನನಗೂ ಸಾಕಷ್ಟು ಪಾಪ ಅಭಿಮಾನಿಗಳು ನಿನ್ನೆಯಿಂದ ಫೋನ್ ಮಾಡ್ತಾ ಇದಾರೆ ಸರ್ ನನಗೆ.
ಹಾಂ ಹಾಂ ಹಾಂ
ನಾನು ನೋಡಿ ನೀವು ಕಾಲ್ ಮಾಡಿದ್ರಲ್ಲ ಅವಾಗ ಮಾತಾಡ್ತಾ ಇದ್ದೆ ಬೆಂಗಳೂರಿಂದ.
ಹ್ಞೂ ನೋಡಿ, ಹಾಂ ಹ್ಞೂ
ಪಾಪ ಅಭಿಮಾನಿಗಳು ಪಾಪ ಮಾತಾಡ್ತಿದ್ರು, ಅವ್ರ ನೋವುಗಳೆಲ್ಲ ವ್ಯಕ್ತಪಡಿಸ್ತಾವ್ರೆ ಪಾಪ. ಏನ್ ಸರ್ ಹಿಂಗಾಗೋಯ್ತು, ಏನ್ ಸರ್ ಹಿಂಗಾಗೋಯ್ತು ಅಂತಾರೆ.
ಹೌದು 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 ಹೌದು, ಕರೆಕ್ಟ್, ನಿಜವಾಗ್ಲು
ಏನ್ ಹೇಳಕ್ಕಾಗತ್ತೆ ಸರ್, ಈಗ ಆಗೋಗ್ಬಿಟ್ಟಿದೆ. ಏನ್ ಗೂಡ್ಸಿ ಗುಂಡ್ಯಾಂತರ ಮಾಡ್ಬಿಟ್ಟವ್ರಲ್ಲ ಸರ್ ಅಲ್ಲಿ ಜಾಗನ.
ಮಾಡ್ಬಿಟ್ಟಿದ್ದಾರೆ, ಎಲ್ಲ ಇದು ಮಾಡ್ಬಿಟ್ಟಿದ್ದಾರೆ, ಅಷ್ಟು ಇದು ಮಾಡ್ತಾರೆ, ಅಷ್ಟು ಇದು ಮಾಡ್ಬಿಟ್ಟಿದ್ದಾರೆ ನೋಡಿ.
ಥೂ
ಯಾಕೆಂದ್ರೆ ಅವ್ರಿಗೆ ಹೇಗಿದ್ರು ಸೆಪ್ಟೆಂಬರ್ 18 ಜನ ಲಕ್ಷಗಟ್ಟಲೆ ಸೇರ್ತಾರೆ ಅನ್ನೋ ಒಂದು ಇದು ಬಂದ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ಇನ್ನೇನು ಮಾಡೋಕ್ಕಾಗಲ್ಲ ನಾವು, ಅಷ್ಟರೊಳಗಡೆ ಮಾಡಬೇಕು ಅಂತ ಮಾಡಿದೆ.
ಹ್ಮ್
ಕೋರ್ಟ್ನಿಂದ ಇದು ಮಾಡಿಬಿಟ್ಟು ಮಾಡ್ತಿದ್ದಾರೆ.
ಹ್ಮ್ ನನಗೆ 2 months ಬ್ಯಾಕೇ ಒಂಚೂರು ಮಾಹಿತಿ ಗೊತ್ತಾಯ್ತು ಸರ್ ನನಗೆ, ಆ ಜಾಗ ಮಾರ್ಬಿಟ್ಟಿದ್ದಾರೆ ಅಂತ.
ಹ್ಞೂ ಹ್ಞೂ ಬಹಳ ಮಾರಿದಂತೆ ನನಗೂ ಯಾರೋ ಬಿಲ್ಡರ್ಸ್ ಯಾರೋ ತೊಗೊಂಡಿದಾರಂತೆ.
ಹ್ಮ್ ಅವರು ಇದನ್ನ ಕ್ಲಿಯರ್ ಮಾಡ್ಸಿರೋದು ಅಂತ ನನಗೆ ಹೇಳು ನೋಡಿ ಅವರು. ಯಾಕಂದ್ರೆ ಇವರು ಸ್ಟುಡಿಯೋನವರು ಅಷ್ಟು ಧೈರ್ಯ ಬಂದಿರ್ಲಿಲ್ಲ ಸರ್ ಅವ್ರಿಗೆ, ಯಾರೋ ಸಪೋರ್ಟ್.
ಹ್ಞೂ ಅವನು ಇರೋದು ಒಬ್ಬನೇ, ಅವನಿಗೆ ಸಪೋರ್ಟ್ ಬೇಕು ಅಂದ್ರೆ ಅವ್ನು ಮಾಡಿದಾನಷ್ಟೇ.
ಮತ್ತೆ ಆ ಗಣೇಶ್ ಅವರು ತೀರ್ಕೊಬಿಟ್ರಂತಲ್ಲ ಸರ್.
ಗಣೇಶ್ ಅವರು ನಿನ್ನೆ ಕೆ ಮುಂಜೆ ಅವರು, ಕೆ ಮುಂಜೆ ಬಂದಿದ್ರು.
ಹ್ಮ್ ಹಾ ಹಾ ಹ್ಮ್
ಕೆ ಮುಂಜೆ ಏನು ಹೇಳ್ತಾ ಇದಾರೆ ಗೊತ್ತಾ? ಅಲ್ಲಿ ಬಂದ್ಬಿಟ್ಟು ಗಣೇಶ್ ಹತ್ರ ನಾಳೆ ಹೋಗಿ ಮಾತಾಡ್ತೀನಿ ನಾನು.
ಗಣೇಶ್ ಇದ್ರು ತಾನೇ ಮಾತಾಡಕ್ಕೆ, ಅವ್ರು ತೀರ್ಕೊಂಡು 1 year ಆಯ್ತಲ್ಲ ಸರ್ ಅವರು.
ಪಕ್ಕದಲ್ಲೇ ನಾನಿದ್ದೆ. ಆಮೇಲೆ ಆಚೆ ಬಂದ್ರು, ನಾನು ಹೆಗಲ ಮೇಲೆ ಕೈ ಹಾಕೊಂಡು ಆಚೆ ಬಂದ್ರು.
ಓ
ಅವಾಗ ಹೇಳ್ದೆ ನಾನು, ಹೇಳ್ದೆ ಗಣೇಶ್ ಹೋಗಿ ಎಷ್ಟು 1 ವರ್ಷ 3 ತಿಂಗಳಾಯ್ತು, ಇನ್ನು ಗೊತ್ತಿಲ್ಲ ನಿಮ್ಗೆ ಅಂದೆ. ಇಲ್ಲಪ್ಪ ಕಾರ್ತಿಕ ತಗೊಳ್ಳೋ ಗಣೇಶ್ ಅಂದ್ಬಿಟ್ಟೆ ಅಂದ್ರು.
ಹೆಂಗ್ ಗೊತ್ತಾ ಸರ್, ಆ ಜಾಗದ ಮೇಲೆ ಸಾಕಷ್ಟು ಜನ ಕಣ್ಣಾಕ್ಬಿಟ್ಟಿದ್ರು ಬಿಡಿ ಸರ್.
ಹ್ಮ್ ಹೌದು.
ಇವರೇ ಅಲ್ಲಿ ಇವ್ರದ್ದು ಮಧ್ಯದಲ್ಲಿ ಸೆಂಟ್ರಲ್ ಇದ್ದದ್ರಿಂದ ಕೆಲಸ ಆಗ್ತಾ ಇರ್ಲಿಲ್ಲ ಅಲ್ಲಿ ಅವ್ರಿಗೆ.
ಹ್ಮ್ ಹೌದು, ಮೀಡಿಯಾದವರು ಇವಾಗ ಅದನ್ನ ತಗೊಂಡಿದ್ದಾರೆ ಇವಾಗ ಸ್ವಲ್ಪ, ಅದನ್ನ ನಾವು ಇದು ಮಾಡ್ತಾ ಇದೀವಿ ಇವಾಗ ಅಂತ ಹೇಳ್ಬಿಟ್ಟು ನಿನ್ನೆಯಿಂದ.
ಹ್ಮ್ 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 ಆದ್ರೂ ಏನ್ ಗೊತ್ತಾ ಸರ್, ಮೀಡಿಯಾದವ್ರು ಹೇಳ್ಬೋದು, ಬಟ್ ಯಾರು ಇವ್ರಿಗೆ ನಮ್ಮ ಬಾಸ್ ವಿಚಾರಕ್ಕೆ, ವಿಷ್ಣು ಸರ್ ವಿಚಾರಕ್ಕೆ ಸಪೋರ್ಟ್ ನಿಂತ್ಕೊಳ್ಳಿಲ್ಲ ಸರ್.
ಅದು ಮರ್ಡರ್ ಕೇಸ್ ಅಂತ ಹೇಳ್ತವ್ರೆ. ಹ್ಮ್ ಹ್ಮ್ ಯಾರು ಮಾಡ್ಲಿಲ್ಲ, ಎಲ್ಲ ಸುಮ್ಮನೆ ಎಲ್ಲ ಹೇಳ್ತಾರೆ.
ಚಿತ್ರರಂಗದವ್ರು ಇರ್ಬೋದು ಅಥವಾ ರಾಜಕೀಯದಲ್ಲಿ ಇರ್ಬೋದು, ಯಾವ್ದು ಸಪೋರ್ಟ್ ಸಿಕ್ಲಿಲ್ಲ ಪಾಪ ಇವ್ರಿಗೆ.
ಹ್ಮ್ ಹೌದು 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 ಹೌದು, ನಿಜವಾಗ್ಲು
ನಾವು ಅಭಿಮಾನಿಗಳೇ ನಿಜವಾಗ್ಲೂ ಇಷ್ಟು ವರ್ಷ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದು
ಕರೆಕ್ಟ್ ಕರೆಕ್ಟ್, ನಿಜವಾಗ್ಲು ಹೌದು
ಅಲ್ವಾ ಸರ್? ಅಭಿಮಾನಿಗಳಿಲ್ಲ ಅಂದಿದ್ರೆ ಮೈಸೂರು ಇಲ್ಲ
ಹೌದು, ಇಲ್ಲ ಡೆಫಿನೆಟ್ ಆಗಿಲ್ಲ, 100% ಅದು.
ಅಲ್ವಾ?
ಹೌದು
ಇದು ನಾನು ಸಾಕಷ್ಟು ದೊಡ್ಡ ಸ್ಟೇಜ್ಗಳನ್ನೇ ಹೇಳ್ಬಿಟ್ಟಿದ್ದೀನಿ ನಾನು ಈ ಮಾತನ್ನ.
ಹೌದು ಹೌದು, ಕರೆಕ್ಟ್,
ನಾನೇನು ಇದರಲ್ಲಿ ಭಯ ಪಡಲ್ಲ, ಯಾಕಂದ್ರೆ ನಾವು ಪ್ರಾರಂಭ ಹೋರಾಟ ಮಾಡ್ಬೇಕಾದ್ರೆ ಏನ್ ತುಂಬಾ ಕಡೆಗಣಿಸ್ಬಿಟ್ಟಿತ್ತು ಸರ್ಕಾರಗಳು,
ಹೌದು ಹೌದು ಹೌದು, ಕರೆಕ್ಟ್,
ತುಂಬಾ ಕಡೆಗಣಿಸಿತ್ತು. ಏನ್ ಇವ್ರ ವಿಚಾರಕ್ಕೆ ಅಂತ ಯಾರು ಎಲ್ಲ ನೆಗ್ಲೆಕ್ಟೇ ಮಾಡ್ತಾ ಇದ್ರು.
ಹೌದು ಹೌದು ಹೌದು, ನಿಜವಾಗ್ಲು
ಬಟ್ ಸಾಕಷ್ಟು ಹೋರಾಟಗಳು ಮಾಡಿ ಗಮನ ಸೆಳೆಯೋ ಪ್ರಯತ್ನಗಳಾಯ್ತು ನಮ್ದು ಹೋರಾಟಗಳು.
ಹೌದು ಹೌದು ಹೌದು
ಆಮೇಲೆ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಬಂದು ಸೇರ್ಕೊಂಡ್ರು, ಅವ್ರದ್ದೇ ಆದಷ್ಟು ಇದು ಸ್ಟಾರ್ಟ್ ಮಾಡಿದ್ರು ಹೋರಾಟಗಳನ್ನ.
ಹೌದು, ಕರೆಕ್ಟ್ ಕರೆಕ್ಟ್,
ಇದು ವಾಸ್ತವ ಸ್ಥಿತಿ, ಇದು ನಮಗ್ ಗೊತ್ತು.
ಹೌದು, ನಿಜವಾಗ್ಲು.
ಇಲ್ಲ ಅಂತಂದ್ರೆ ಮೈಸೂರು ಕಷ್ಟ ಆಗ್ಬಿಡ್ತಿತ್ತು.
ಹ್ಮ್ ಹ್ಮ್
ಸರ್ಕಾರ ನೋಡಿ, ನಾನು CM ನ ಭೇಟಿ ಮಾಡ್ಬೇಕಾದ್ರೆ ಲಾಸ್ಟ್ ಟೈಮು ಇವ್ರಿಗೆ ಸಿದ್ದರಾಮಯ್ಯ ಅವ್ರಿಗೆ, ಅವರು ಡೈರೆಕ್ಟ್ ಆಗಿ ಹೇಳ್ಬಿಟ್ರು ಇದೇ ಮಾತು.
ಹ್ಮ್ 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 ಹ್ಮ್
ಬೆಳಿಗ್ಗೆ ಒಬ್ರು ಬರ್ತಾರೆ ಸಂಘಟನೆಯವರು, ನಿಮ್ ಸಂಘಟನೆಯವರು ಒಂದ್ ಲೆಟರ್ ಕೊಡ್ತಾರೆ, ನೀವ್ ಈಗ ಬಂದಿದ್ದೀರಾ, ತಿರ್ಗಾ ಸಾಯಂಕಾಲ ಒಬ್ರು ಅಪಾಯಿಂಟ್ಮೆಂಟ್ ಕೇಳ್ತಾವ್ರೆ.
ಹ್ಮ್ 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 ಹ್ಮ್
ನಿಮ್ಮಲ್ಲೇ ಒಗ್ಗಟ್ಟಿಲ್ವಲ್ಲ ಸಂಘಟನೆಗಳಲ್ಲಿ, ಫಸ್ಟ್ ನೀವೆಲ್ಲ ಒಗ್ಗಟ್ಟಾಗಿ ಬನ್ನಿ ಅನ್ಬಿಟ್ರು ಅಯ್ಯಪ್ಪ.
ಹ್ಮ್ ಹ್ಞೂ ಹೌದು, ಕರೆಕ್ಟ್, ಅದು ಅವ್ರು ಹೇಳಿದ ತಪ್ಪೇ ಇಲ್ಲ.
ಅದು ವಾಸ್ತವ ಒಪ್ಕೋಬೇಕು ಅದು.
ಹೌದು ಹೌದು.
ಯಾಕಂದ್ರೆ ಗೊತ್ತಾಗ್ಬಿಡ್ತದೆ ನಮ್ಮಲ್ಲಿ ಒಡಕಿರೋದು ಅವ್ರಿಗೆ ಪ್ಲಸ್ ಆಗ್ಬಿಡ್ತು.
ಹ್ಞೂ ಹೌದು, ಗೊತ್ತಾಗಿ ಅವರೆಲ್ಲ ಆಟ ಆಡಿದ್ದು.
ಅಯ್ಯಯ್ಯಯ್ಯೋ, ಇವತ್ತು ಅಲ್ಲಿ ಅಲ್ಲಿ ಕ್ಲಿಯರ್ ಮಾಡಕ್ಕೂ ಇದೇ ಮೈನ್ ಕಾರಣ ಇವರು.
ಹ್ಞೂ ಹ್ಞೂ ಹ್ಞೂ
ನೀವು ಪ್ರಾರಂಭದಲ್ಲಿ ಹೇಳಿದ್ರಿ ನೀವು ಇವ್ರು ಪ್ರತಿಷ್ಠೆಗಳಿಗೆ ಇವತ್ತು ಎಡವಟ್ಟಾಯ್ತು ಅಂತ, ಅದು ಸತ್ಯವಾದ ಮಾತು ಅದು.
ಹೌದು ಹೌದು, ಕರೆಕ್ಟ್ ಕರೆಕ್ಟು,
ಇವ್ರ ಪ್ರತಿಷ್ಠೆಗಳು ಒಗ್ಗಟ್ಟಿಲ್ದಿರೋದು ಇದು ಇದಾಗ್ಬಿಡ್ತು ಸರ್, ಇದು ಮೈನಸ್ ಆಗ್ಬಿಡ್ತು.
ನಿಜ. ಹೌದು, ನಿಜವಾಗ್ಲು ನಿಜವಾಗ್ಲು
ಎಲ್ಲ ಒಗ್ಗಟ್ಟಲ್ಲಿ ಇದ್ದಿದ್ರೆ ಅಷ್ಟು ಸುಲಭವಾಗಿ ಒಂದು ಇಟ್ಕೆನೂ ಅಲ್ಲಿ ಮುಟ್ಟಕ್ಕಾಗ್ತಿರ್ಲಿಲ್ಲ ಯಾರ ಕೈಲೂ.
ಕರೆಕ್ಟು. ಯಾರು ಮನೆಯವರು ಏನು ಮಾಡೋಕ್ಕಾಗ್ತಾ ಇಲ್ಲ, ಯಾರು ಏನು ಮಾಡೋಕ್ಕಾಗ್ತಾ ಇರಲಿಲ್ಲ.
ವೀಕ್ನೆಸ್ ಆಯ್ತು ಅದು, ವೀಕ್ನೆಸ್ ಆಯ್ತು.
ಹೌದು ಹೌದು,
ನಾವೊಂದ್ ಕಡೆ ಹೋಗೋದು, ಇನ್ನೊಬ್ರು ಒಂದ್ ಕಡೆ, ಇನ್ನೊಬ್ರು ಒಂದ್ ಕಡೆ, ಹಿಂಗ್ ಹೋದಾಗ ಅದು ತುಂಬಾ ವೀಕ್ನೆಸ್ ಅಲ್ಲ ಅದು.
ಕರೆಕ್ಟು. ಹೌದು, ನಿಜವಾಗ್ಲು ನಿಜವಾಗ್ಲು.
19ರ ಲಾಸ್ಟ್ ನೀವು ಪಾಪ ಇದು ಟೌನ್ ಹಾಲ್ ಹತ್ರ ಎಲ್ಲ ಪಾಪ ಬಂದಿದ್ರಿ ನೀವು, ಅದೇ ಲಾಸ್ಟ್ ಮಾಡ್ಬಿಟ್ಟೆ ನಾನು ಬೇಜಾರಾಗ್ಬಿಟ್ಟು.
ಹೌದು, ಕರೆಕ್ಟು. ಹಾಂ ಹಾಂ ಹಾಂ
ಏನಕ್ಕೆ ಅಂದ್ರೆ ನೋಡಿ, ನಾವು ಒಂದ್ ಕಡೆ ಹೋಗೋದಂತೆ, ಇನ್ನೊಬ್ರು ಒಂದ್ ಕಡೆ ಹೋಗೋದಂತೆ, ಇನ್ನೊಬ್ರು ಯಾರೋ ಸಂಜೆ ಮಾಡೋದಂತೆ, ಇನ್ನೊಬ್ರು ಬೆಳಗ್ಗೆ ಮಾಡೋದಂತೆ.
ಮಾಡ್ತಾರೆ. ಕರೆಕ್ಟು.
ಇದು ನನಗೆ ತುಂಬಾ ಹರ್ಟ್ ಆಯ್ತು ಸರ್. ಇದು ನಾನು ಸಾಕಷ್ಟು ಬಾರಿ ಎಲ್ಲಾ ಲೀಡರ್ಗಳ ಹತ್ರನೂ ಮಾತಾಡ್ತಿದ್ದೆ ನಾನು, ಇದು ಬ್ಯಾಡ್ರಪ್ಪ, ಇದು ಬೇಡ, ಎಲ್ಲ ಸೇರಿ ಒಟ್ಟಾಗಿ ಮಾಡೋಣ ಬನ್ನಿ ಅಂತ ಕರೀತಾ ಇದ್ದೆ.
ಹೌದು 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 <laughs>
ಬಟ್ ಯಾರು ಸ್ಪಂದಿಸ್ಲಿಲ್ಲ,
ಹೌದು. ಹ್ಞೂ
ಎಲ್ಲ ಪ್ರತಿಷ್ಠೆ ಮೇಲೆ ನಿಂತಿದ್ರು.
ಹೌದು, ನಿಜವಾಗ್ಲೂ.
ನೋಡಿ ಇವತ್ತು ಏನಾಯ್ತು ಇವತ್ತು.
ನೋಡಿ, ನಾನು ಎಲ್ರಿಗೂ ಹೇಳ್ದೆ, ನಾನು ಒಗ್ಗಟ್ಟಾಗಿ ಲಾಸ್ಟ್ ಟೈಮ್ ಇದಾದಲ್ಲ ಆದಾಗಲೂ ಹೇಳಿದೆ, ಎಲ್ಲರೂ ಒಟ್ಟಾಗಿ ಹೋಗಿ ಒಟ್ಟಾಗಿ ಇಲ್ಲ, ಅವರು ನಾನು ಮಾಡಬೇಕು, ನನ್ನ ಹೆಸರು ಬರ್ಬೇಕು, ನನ್ನ ಹೆಸರು ಬರ್ಬೇಕು ಅಂತ.
ಹ್ಮ್ ಹ್ಮ್ ಅದೇ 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 ಈಗ ನೋಡಿ, ಅದು ತುಂಬಾ ವೀಕ್ನೆಸ್ ಆಗ್ಬಿಡ್ತು ಶ್ರೀಧರ್ ಸರ್, ತುಂಬಾ ವೀಕ್ನೆಸ್ ಆಯ್ತು ಅದು.
ಹ್ಞೂ ಹ್ಞೂ ಹೌದು, ಕರೆಕ್ಟು. ಹೌದು.
ಇದು ಫಸ್ಟ್ ಈ ವೀಕ್ನೆಸ್ ಕಂಡಿಡ್ದಿದ್ದು ಎಲ್ಲಿ ಗೊತ್ತಾ ಸರ್? ಅಭಿಮಾನ್ ಸ್ಟುಡಿಯೋ ಕಾರ್ತಿಕ್ ಹಿಡಿದ್ಬಿಟ್ಟ ಇದನ್ನ.
ಹ್ಞೂ ಹೌದು, ಕರೆಕ್ಟು.
ಯಾಕಂದ್ರೆ ಅಲ್ಲಿ ಕಾರ್ಯಕ್ರಮಗಳನ್ನ ಅಬ್ಸರ್ವ್ ಮಾಡ್ದ ಅವನು. ಅಲ್ಲೊಂದ್ ಟೆಂಟು ಅವ್ರು ಬೇರೆ, ಇಲ್ಲೊಂದ್ ಟೆಂಟು ಇವ್ರು ಬೇರೆ, ಒಳಗಡೆ ಗೇಟ್ ಇಂದ ಒಂದ್ ಟೆಂಟು ಅವ್ರು ಬೇರೆ.
ಹೌದು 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 ಹೌದು, ಕರೆಕ್ಟು.
ಅವ್ರ ಕಂಡ್ರೆ ಇವ್ರಿಗಾಗಲ್ಲ, ಇವ್ರ ಕಂಡ್ರೆ ಅವ್ರಿಗಾಗಲ್ಲ.
<laughs> ಆಗಲ್ಲ. ಹಾಂ,
ಇದು ಅವನು ಎನ್ಕ್ಯಾಸ್ ಮಾಡ್ದ ಕಾರ್ತಿಕ್.
ಎಲ್ಲರೂ ಸೇರ್ಕೊಂಡಿದ್ರೆ ಇನ್ನೂ ಗ್ರ್ಯಾಂಡಾಗಿ ಆಗಿರೋದು, ಸಖತ್ತಾಗಿ ಆಗಿರೋದು ಅದು.
ನೋಡಿ, ನಿಮ್ಮಂತ ಹಿರಿಯರಿದ್ದು ನಮಗೆ ಮಾರ್ಗದರ್ಶನನೂ ಇತ್ತು, ಬಟ್ ಯಾರು ಕೇಳೋ ಸ್ಥಿತಿಲಿ ಇಲ್ವಲ್ಲ ಸರ್.
ಹ್ಞೂ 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 ಕೇಳೋ ಸ್ಥಿತಿಲಿಲ್ಲ, ಕೇಳೋ ಸ್ಥಿತಿನಲ್ಲಿಲ್ಲ.
ಬಹಳ ಬೇಜಾರ ಸಂಗತಿ ಸರ್ ಮಾತ್ರ, ಬಹಳ ಬೇಜಾರು.
ಹೌದು ಹೌದು
ಆ ರೋಡ್ಗೆ ಹೋಗಕ್ಕೆ ಮನ್ಸಿಲ್ಲ,
ಹೌದು, ನಿಜವಾಗ್ಲು.
ಆ ರೋಡ್ಗೆ ಹೋಗಕ್ಕೆ ಮನ್ಸಾಗಲ್ಲ ಸರ್. ಇದು ನೋಡಿ, ಅಲ್ಲಿ ಗೂಡ್ಸ್ ಗುಂಡೆ ಹತ್ರ ಮಾಡ್ಬಿಟ್ಟವ್ರಲ್ಲ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು, ನಿಜವಾಗ್ಲು. ಏನೂ ಇಲ್ಲ, ನಾನು ಹೋಗಿ ನೋಡಿದ್ನಲ್ಲ, ಏನೂ ಇಲ್ಲ, ಬೋಲ್ ಲೆವೆಲ್ ಮಾಡಿ ಇಟ್ಬಿಟ್ಟಿದ್ದಾರೆ.
ಒಳಗಡೆಗೆ ಬಿಟ್ಟಿಲ್ಲ ಸರ್.
ಹೊರಗಡೆ ಬಿಟ್ಟಿಲ್ಲ, ಒಳಗಡೆ ಯಾರನ್ನೂ ಬಿಡ್ತಾ ಇಲ್ಲ, ಹೊರಗಡೆಗೆ ನಿಲ್ಲಕ್ಕೆ ಬಿಡ್ತಾ ಇಲ್ಲ ಕಾಂಪೌಂಡ್ ಹತ್ರ.
ಇವರು ಮತ್ತೆ ಮಂಜು ಅವರು ಅವ್ರನ್ನೂ ಬಿಟ್ಟಿಲ್ಲ
ಯಾವ ಒಳಗಡೆ ಯಾರನ್ನೂ ಬಿಟ್ಟಿಲ್ಲ, ಕಾಂಪೌಂಡ್ ಹತ್ರ ನಿಂತ್ಕೊಂಡು ಮಾತಾಡಿದ್ರು ಮಂಜು ಅವರು, ಕಾಂಪೌಂಡ್ ಹತ್ರನೂ ಹೋಗಕ್ ಬಿಡ್ತಾ ಇಲ್ಲ.
ಒಳಗಡೆ, ಯಾರು ಎಂಟ್ರಿ ಇಲ್ಲ.
ಹಾಂ, ಯಾರಿಗೂ ಇಲ್ಲ ಎಂಟ್ರಿ, ಫುಲ್ ಲಾಕ್ ಮಾಡ್ಬಿಟ್ಟಿದ್ದಾರೆ ಪೊಲೀಸ್.
ಯಾರು ಎಂಟ್ರಿ ಇಲ್ಲ ಹಾಗಾದ್ರೆ ಹೊರಗಡೆ. ಅಯ್ಯೋ. ಹ್ಮ್
4 ರಿಸರ್ವ್ ವ್ಯಾನ್ ಇತ್ತು, ಎಲ್ಲ ಫುಲ್ ಯಾರನ್ನೂ ಇದು ಮಾಡಕ್ ಬಿಡ್ತಾರಲ್ಲ.
ಹ್ಮ್ ಹ್ಮ್
ಗಲಾಟೆ ಮಾಡ್ದನ್ನೆಲ್ಲ ಎತ್ತಾಕೊಂಡು ಹೋಗ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಗೇಟ್ ಹತ್ರ ಗಲಾಟೆ ಮಾಡ್ತಾ ಇದ್ರು, ಅಂಥವ್ರನ್ನೆಲ್ಲ ಎತ್ತಾಕೊಂಡು ಹೋಗ್ತಾ ಇದ್ರು ಇಮಿಡಿಯೇಟ್ಲಿ.
ಹ್ಮ್ ಹ್ಮ್
ವ್ಯಾನ್ ನಿಲ್ಸ್ಕೊಂಡ್ಬಿಟ್ಟಿದ್ರು, ಎತ್ತಾಕೊಂಡು ಹೋಗ್ತಾ ಇದ್ರು. ನಿನ್ನೆ ಅದೇ ಅಂಥದ್ದು ಅವರು ಪ್ಲಾನ್ ಮಾಡೇ ಮಾಡಿದ್ದಾರೆ. ನಿನ್ನೆ ವರಮಹಾಲಕ್ಷ್ಮಿ ಹಬ್ಬ, ಇವತ್ತು ಶನಿವಾರ, ನಾಳೆ ಭಾನುವಾರ, ಕೋರ್ಟ್ ಇರಲ್ಲ, ಕೋರ್ಟಿಂದ ಏನೂ ಮಾಡೋಕ್ಕಾಗಲ್ಲ ಅಂತ ಗೊತ್ತಾಯ್ತು, ಮಾಡಿದ್ರು.
ಹ್ಮ್ ಹ್ಮ್ ಹೌದು. ಹ್ಮ್ ಹೌದು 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 ಹೌದು.
ಎಲ್ಲ ಪ್ಲಾನ್ ಮಾಡಿ ಎಲ್ಲ ಮಾಡ್ಕೊಂಡು ಮಾಡಿರೋದು.
ಹ್ಮ್ ಹ್ಮ್ ಹ್ಮ್.
ಹ್ಞೂ
ಅಲ್ಲ ಸರ್, ಈಗ ಕೋರ್ಟಲ್ಲಿ ಕೇಸ್ ಇದೆ.
ಹ್ಞೂ ಹ್ಞೂ
ಈಗ ನನ್ನ ಅನುಭವಕ್ಕೆ ಆ ಕೇಸ್ ಇದ್ದ ಮೇಲೆ ಅದಕ್ಕೆ ಸ್ಟೇಟಸ್ ಕೋ ಅಂತಾರೆ.
ಹ್ಞೂ
ಸ್ಟೇಟಸ್ ಕೋ ಅಂತಂದ್ರೆ ಯಥಾಸ್ಥಿತಿ ಕಾಪಾಡ್ಕೋಗೋದು.
ಹ್ಞೂ ಹೌದು ಹೌದು.
ಇಲ್ಲಿ ಯಥಾಸ್ಥಿತಿ ಹೆಂಗ್ ಕಾಪಾಡಿದ್ರು?
ಏನು ಕಾಪಾಡೇ ಇಲ್ವಲ್ಲ.
ಇದು ತಪ್ಪು ಮಾಡ್ಬಿಟ್ರಲ್ಲ ಸರ್ ಇದು.
ಹೌದು ಹೌದು. ಎಲ್ಲ ದುಡ್ಡು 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 ಮೇಲೆ ಇದು ಮಾಡ್ಕೊಂಡು ಮಾಡಿದ್ದಾರೆ ಅಷ್ಟೇ. ಯಾರು ಎಸ್ಟೇಟ್ ಹೋಗಿದ್ದು ಯಾರಿಗೆ ಗೊತ್ತು?
ಅವ್ರು ಯಾರೋ ಪೊಲೀಸ್ ಅಧಿಕಾರಿ, ನನ್ನ ವಿಡಿಯೋ ನೋಡಿದೆ, ಸೀನಿಯರ್ ಆಫೀಸರ್ ಅವ್ರು ಯಾರು ಗೊತ್ತಿಲ್ಲ, DSPನ ಯಾರೋ ಗೊತ್ತಿಲ್ಲ, ಅವ್ರು ಬಂದು ಹೇಳ್ತಾವ್ರೆ ಕೋರ್ಟ್ ಆರ್ಡ್ರು ಅಂತಾರಲ್ಲ, ಆರ್ಡರ್ ಕಾಪಿ ಕೇಳ್ಬೇಕು ತಾನೆ ಅವ್ರು ಯಾರು?
ಹಾಂ ಹಾಂ ಕೇಳಿದ್ರಂತ ಎಲ್ಲ ಕೇಳ್ಬೇಕು, ಏನೇ ಯಾರು ಒಬ್ರು ಕೇಳ್ದಂಗಿಲ್ಲ ಅದನ್ನ.
ಅಲ್ಲ ಸರ್, ಈಗ ಕೋರ್ಟ್ ಆರ್ಡ್ರು ಅಂತಂದ್ರೆ ಕೋರ್ಟ್ ಹೇಳೈತ ಡೆಮೊಲಿಷ್ ಮಾಡಿ ಅಂತ
ಹ್ಞೂ ಹೌದು, ಕೋರ್ಟ್ ಹೇಳಿದೆ ಅಂತೆ, ಕೋರ್ಟಿಂದನೇ ಇದು ಮಾಡಿದಂತ. ಜನವರಿನಲ್ಲೇ ಆಗಿಬಿಟ್ಟಿದೆ ಅಂತೆ,
ಜನವರಿಲೇ.
ಜನವರಿಲಿ ಆಗಿದೆ ಅಂತೆ. ಹ್ಞೂ
ಇವ್ರು ಅವ್ರ ಹತ್ರ ಆರ್ಡರ್ ಕಾಪಿ ಏನ್ ಬಂದೈತೆ ಅದೆಲ್ಲ ಜಡ್ಜ್ಮೆಂಟ್ ಕಾಪಿ.
ನಾವು ಹಾರ್ನಹಳ್ಳಿಯವ್ರ ಹತ್ರ ಹೋಗಿದ್ವಿ.
ಹಾ.
ಹಾರ್ನಹಳ್ಳಿಯವ್ರಿಗೆ ಒಂದೇ ಮಾತು ಹೇಳಿದ್ರು, ಏನು ನಡೆಯಲ್ಲ ಕೋರ್ಟಲ್ಲಿ, ಕೋರ್ಟಿಂದ ಏನೂ ಆಗಲ್ಲ, ನೀವು ಅವನ ಹತ್ರನೇ ಹೋಗ್ಬೇಕು, ಇಲ್ಲ ಕೋರ್ಟದೆಲ್ಲ ಮುಗಿದೋಗಿದೆ, ನೀವು ಮೊದಲೇ ಮಾಡ್ಬೇಕಾಯ್ತು ಕೆಲಸನ ಅಂತ ಹೇಳಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಹಾರ್ನಹಳ್ಳಿಯವರು ಲಾಯರ್ನ ಕರ್ಕೊಂಡು ಹೋಗಿದ್ವಿ ನಾವು, ಲಾಯರು ನಾವೆಲ್ಲ ಹೋಗಿದ್ವಿ.
ಹ್ಮ್ ಹ್ಮ್. ಯಾವಾಗ ಯಾವಾಗ ಯಾವಾಗ?
ಹಾರ್ನಹಳ್ಳಿಯವ್ರು ಅದನ್ನೇ ಹೇಳಿದ್ದು. ಆಯ್ತು, ಒಂದು 6 ತಿಂಗಳಿಂದ, 6-8 ತಿಂಗಳೇ ಆಯ್ತೇನ.
6 ತಿಂಗಳಿಂದ. ಆಯ್ತು, ಹೋಗಿದ್ರಲ್ಲ ಸರ್, ಅಲ್ಲಿ ಏನ್ ನಡೀತು ವಿಚಾರ?
ಹಾಂ, ಅಲ್ಲಿ ಏನಿಲ್ಲ, ಅವ್ರು ಹೇಳಿದ್ದು, ಹಾರ್ನಹಳ್ಳಿಯವರು ಹೇಳಿದ್ದು ಅದನ್ನೇ.
ಹ್ಮ್.
ಅಲ್ಲ, ಕೋರ್ಟಿಂದ ಲಾಸ್ಟ್ ಟೈಮ್ ಆರ್ಡರ್ ಬಂದಿತ್ತಲ್ಲ, ಆವಾಗ ಹೋಗಿದ್ದು ನಾವು, ಏನು ಮಾಡ್ಬೋದು ಮುಂದೆ ಅಂತ ಹೇಳ್ಬಿಟ್ಟು.
ಹಾ ಹಾ ಓಕೆ. ಅವಾಗ ಹೋಗಿದ್ದು. ಹಾ, ಏನ್ ಹೇಳಿದ್ರು ಅವ್ರ ಸಲಹೆ, ಸಜೆಷನ್?
ಅವ್ರು ಹೇಳಿದ್ದು ಅದನ್ನೇ, ಈಗ ನೀವು ಅಗ್ನಾ ಸ್ಟುಡಿಯೋ ಓನರ್ ಹತ್ರನೇ ಮಾತಾಡಬೇಕು, ಕೋರ್ಟಿಂದ ಏನು ಇದಾಗಲ್ಲ, ಅವನ ಹತ್ರ ಇದು ಮಾಡು, ಪರ್ಚೇಸ್ ಮಾಡುತ್ತೆ, ಆ ಥರದ್ದು ಏನಾದ್ರು ಮಾಡ್ಕೋಬೇಕು ನೀವು.
ಹ್ಮ್ ಹ್ಮ್. ಹಾಗಾದ್ರೆ ಫುಲ್ಲು ಓನರ್ಶಿಪ್ ಅವ್ರಿಗೆ ಹೋಗಿತ್ತು ಹಾಗಾದ್ರೆ.
ಇವಾಗ ಅವನಿಗೆ ಫುಲ್ಲು ಇದು, ಅವನಿಗೆ ಅಥಾರಿಟಿ ಫುಲ್ ಅವನ ಹತ್ರ ಇದೆ. ಹಾಂ
ಓನರ್ಶಿಪ್ ಅವ್ರಿಗೆ ಆಗ್ಬಿಟ್ಟಿತ್ತು.
ಹೌದು.
ಹ್ಮ್, ಅದೇ ಅದೇ ಅವ್ರಿಗೆ ಎನ್ಕ್ಯಾಶ್ ಮಾಡ್ಕೊಬಿಟ್ರು ಬಿಡಿ ಅವರು.
ಹ್ಞೂ ಈ ಸರ್ಕಾರದಿಂದ ಎಲ್ಲ ಕೇಸೆಲ್ಲ ಕ್ಲಿಯರ್ ಆಗಿ ಇದಾಯ್ತಲ್ಲ, ಅವನಂತೆ ಆಯ್ತಲ್ಲ, ಆವಾಗ ನಾವು ಹೋಗಿದ್ದು ಏನು ಮಾಡಬೇಕು ಅಂತ.
ಹ್ಮ್ ಹ್ಮ್. ಹಾ ಹಾ. ಓಕೆ ಓಕೆ. ಅದೇ ಅದೇ, ಇಲ್ಲಿ ನೋಡಿ ಮೈನಸ್, ತುಂಬಾ ಮೈನಸ್ ಆಗ್ಬಿಡ್ತು. ಆಮೇಲೆ ಸರ್ಕಾರಗಳು ನೆಗ್ಲೆಕ್ಟ್ ಮಾಡ್ಬಿಟ್ಟೈತೆ.
ಯಾರು ಹೇಳ್ತಾರೆ ನಮ್ಮದ್ರಿ ಅದು ಜಮೀನು, ಸರ್ಕಾರದ್ರಿ ಅದು, ಅವನು ಹೆಂಗೆ ಹೇಳ್ಬಿಡ್ತಾನೆ ಅಂದ್ರೆ, ನಾವು ಹೇಳಿದ್ವಿ ಹಂಗಾರೆ ಕರ್ಸಿ ಅವನ್ನ, ಕರ್ಸಿ ಕೂತ್ಕೊಂಡು ಮಾತಾಡಿ ಅಂತ ಹೇಳಿದ್ರು.
ಹ್ಮ್ ಹ್ಮ್. ಕರೆಕ್ಟು.
ಇಲ್ಲ ಮಾತಾಡ್ತೀನಿ ಅಂತ ಇವತ್ತು ಯಾವುದು ಮೀಟಿಂಗ್ ಕರೀಲಿಲ್ಲ, ಕರಿತೀನಿ ಅಂತ ಕರೀಲೇ ಇಲ್ಲ.
ಹ್ಮ್ ಹ್ಮ್
ನಾನು ಭವ್ಯ ಮೇಡಮು ಎಲ್ಲ ಹೋಗಿದ್ವಲ್ಲ,
ಹ್ಮ್ ಹ್ಮ್
ಹೋಗಿ ಎಲ್ಲ ಇದು ಮಾಡಿದ್ವು, ಏನು ಮಾಡ್ತೀನಿ ಅಂತ ಮಾಡಲಿಲ್ಲ, ಯಾರೂ ಮಾಡ್ಲಿಕ್ಕಿದ್ನಲ್ಲ.
ಹ್ಮ್.
ಇಲ್ಲಿ ಏನಾದರೂ ಆಗ್ಬಿಟ್ರೆ ಸಪ್ರೇಟ್ ಆಗಿದೆ ಇದು ಊರಿದು, ಒಳ್ಳೆ ಡೆವಲಪ್ ಆಗ್ಬಿಡುತ್ತೆ.
ಹೌದು. ಹಾ
ಒಂದು ಒಳ್ಳೆ ಹೆಸರು ಬಂದ್ಬಿಡುತ್ತೆ ಅವರಿಗೆ ಅನ್ನೋದಕ್ಕೋಸ್ಕರ ಅದನ್ನ ಮಾಡಿದ್ದಾರೆ.
Correct correct.
ಬಿಡ್ಲೇಬಾರ್ದು, ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅನ್ನೋದು ಒಂದು ಚಾಲೆಂಜ್ ತಗೊಂಡು ಮಾಡ್ತಾ ಇದ್ದಾರೆ.
ಕಾಣದ ಕೈಗಳು ತುಂಬಾ ಕೆಲಸ ಮಾಡ್ಬಿಟ್ಟವೆ ಬಿಡಿ.
ಹೌದು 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 ಹೌದು.
ದಾಖಲೆಗಳು ಇಲ್ಲದೆ ಹೆಂಗ ರಿಜಿಸ್ಟರ್ ಮಾಡಿದ್ರು?
ಹೌದು, ಹೆಂಗ್ ಮಾಡಿದ್ರು ಗೊತ್ತಾಗ್ತದೆ.
ಮೂಲ ದಾಖಲಾತಿ ಇರ್ತದಲ್ಲ.
ಏನು ಇವಾಗ ನೋಡ್ಬೇಕೆಲ್ಲ, ನೋಡೋಣ ಏನ್ ಮಾಡಿದ್ದಾರೆ.
ಈಗ 68ರಲ್ಲ ಕೊಟ್ಟಿರೋದು ಅದು ಸ್ಟುಡಿಯೋ ಅದು.
ಹೌದು.
68, 78, 88, 98, 2008, 2018, 50, 58, 7 ವರ್ಷ ಆಯಿತು. ಅವ್ರು ಎಷ್ಟು ವರ್ಷಕ್ಕೆ ಕೊಟ್ಟವ್ರೆ ಅಂತ ದಾಖಲಾತಿಗಳೆಲ್ಲ ಚೆಕ್ ಮಾಡಬೇಕು. ಸರ್ಕಾರದವರು ಮನ್ಸು ಮಾಡಿದ್ರೆ ಆಗೋಯ್ತಿತ್ತು.
99 ವರ್ಷ ಕೊಟ್ಟಿದ್ದಾರಂತೆ, ನೋಡ್ಬೇಕದ್ನ.
ದಾಖಲೆಗಳು, ಮೂಲ ದಾಖಲೆಗಳು ಇಲ್ಲಿ ಇರ್ತದೆ.
ಹೌದು,
ಆಮೇಲೆ ಕೋರ್ಟಲ್ಲಿ ಆಲ್ರೆಡಿ ಗೀತಾ ಬಲಿ ಕೇಸ್ ಐತೆ.
ಕೇಸ್ ಇದೆ.
ಕೇಸ್ ಇರೋ ಜಾಗ ಹೆಂಗ್ ರಿಜಿಸ್ಟರ್ ಆಯ್ತು
ಹೌದು, ಕೇಸೆಲ್ಲ ಕ್ಲೋಸ್ ಆಗೋಯ್ತು,
ಗೀತಾ ಬಲಿದು?
ಎಲ್ಲ ಕ್ಲೋಸ್ ಆಯ್ತು, ಯಾವ ಕೇಸು ಇಲ್ಲ,
ಗೀತಾ ಬಲಿದು ಕೊಲಾಪ್ಸ್ ಆಗೋಯ್ತಾ?
ಎಲ್ಲ ಎಲ್ಲ ಇದಾಗೋಯ್ತು,
ಥೋ ತೆರಿಕೆ.
ಎಲ್ಲ ಕೇಸುಗಳು, ಕೇಸ್ ಯಾವುದೂ ಇಲ್ಲ, ಎಲ್ಲ ಕ್ಲೋಸ್ ಆಗೋಯ್ತು.
ಗೌರ್ಮೆಂಟ್ದು ಕ್ಲೋಸ್ ಆಗೋಯ್ತಾ?
ಹೌದು,
ಗೌರ್ಮೆಂಟ್ ಹೋಗಿತ್ತಲ್ಲ ನೋಡಿ, ಪಾರ್ಕಲ್ಲಿದ್ರು 10 ಎಕರೆ ಅಂತ.
ಅದು ಕ್ಲೋಸ್ ಆಯ್ತು. ಅದು ಕ್ಲೋಸ್ ಆದ್ಮೇಲೆ ತಾನೇ ನಮಗೆ 10 ಗುಂಟೆ ಜಮೀನನ್ನು ಇದು ಮಾಡಿಕೊಟ್ರು ಅವರು,
ಓಹೋ, ಕ್ಲೀನ್ ಚಿಟ್ಟು.
ಕ್ಲೀನ್ ಚಿಟ್ಟು.
ಓಹೋ, ಇಷ್ಟೆಲ್ಲ ಇದ್ದು ಇವರು ಹೆಂಗಪ್ಪ ಇವರು ಮೂವ್ ಮಾಡ್ಲಿಲ್ವಲ್ಲ ಯಾರುವೆ?
ಹ್ಞೂ ಹ್ಞೂ ಹ್ಞೂ
ನೋಡಿ, ಮೂವ್ ಮಾಡದಿರೋದಕ್ಕೆ ಕಾರಣನೇ ಮೇನ್ ಒಗ್ಗಟ್ಟು
ಹೌದು, ಕರೆಕ್ಟು.
ಅಲ್ವಾ?
ಎಲ್ಲರೂ ಬಂದಿರೋರು.
ಎಲ್ರು ಬರ್ತಾ ಇದ್ರು.
ಹೌದು
ಈಗ ನೋಡಿ, ನಾವೆಲ್ಲ ಒಗ್ಗಟ್ಟಿದ್ದಿದ್ರೆ ನಿನ್ನೆ ಮಿನಿಮಮ್ 10,000 ಜನ ಇರ್ಬೇಕಾಗಿತ್ತಲ್ಲ ಸ್ಟುಡಿಯೋ ಹತ್ರ.
ಹೌದು, 100% 100%. ಊರಿಗೆ ಯಾವಾಗ ಬರ್ತೀರಾ?
ಸರ್ 4 ಡೇಸ್ ಆಗುತ್ತೆ ನಾನು ಬರೋದು.
ಸರಿ, ಬಂದಮೇಲೆ ನಾನು ಫೋನ್ ಮಾಡಿ ಸಿಗೋಣ.
ಹಾಂ ಸರಿ ಸರ್, ಸರಿ sir, thank you sir.
Okay okay okay.
ಹ್ಞೂ.